ಸರ್ ಹೇಳಿ.
ಸನ್ಮಾನ್ಯರೇ, ಈ ದಿನ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಮಾಜಿ ಪ್ರಧಾನಿಗಳು ರಾಜೀವ್ ಗಾಂಧಿರವರ 33ನೇ ಪುಣ್ಯ ಸ್ಮರಣೆಯನ್ನು ನಾವು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪರಿಶಿಷ್ಟ ಜಾತಿ ವಿಭಾಗದಿಂದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಸೊ ಇವತ್ತಿಗೆ 33 ವರ್ಷದಲ್ಲಿ ನಾವೆಲ್ಲರೂ ಕೂಡ ಆಗ್ತಾನೆ ರಾಜಕಾರಣಕ್ಕೆ ಬಂದಿದ್ವಿ. ದೇಶದಲ್ಲಿ ಎಷ್ಟು ಬದಲಾವಣೆಗಳು ಮಾನ್ಯ ರಾಜೀವ್ ಗಾಂಧಿರವರ ಕಾಲದಲ್ಲಿ ಆಯಿತು ಅಂತ ಹೇಳಿದ್ರೆ, ಇಡೀ ಪ್ರಪಂಚಕ್ಕೆ ಇವತ್ತೇನಾದರೂ ಸರಿಸಾಟಿಯಾಗಿ ಎಲ್ಲದರಲ್ಲೂ ನಾವು ಮುಂದೆ ನಿಂತ್ಕೊಂಡಿದ್ದೀವಿ ಅಂತ ಹೇಳಿದ್ರೆ, ಎಲ್ಲ ಪ್ರಧಾನಮಂತ್ರಿಗಳು ಕೆಲಸ ಮಾಡಿರ್ಬೋದು, ಆದರೆ ವಿಶಿಷ್ಟವಾಗಿ ಪ್ರತಿಯೊಬ್ಬ ಗ್ರಾಮೀಣ ಪ್ರದೇಶದಲ್ಲಿ ಈ ದೇಶದ 100 ಕೋಟಿಗೂ ಮಿಕ್ಕ ಜನರು ಎಲ್ಲರ ಕೈನಲ್ಲೂ ಕೂಡ ತಂತ್ರಜ್ಞಾನದಲ್ಲಿ ಇರಬೇಕು, ಪ್ರಪಂಚದ ಅರಿವು ಇರಬೇಕು ಅಂತೇಳಿ ಮಾನ್ಯ ರಾಜೀವ್ ಗಾಂಧಿಯವರು ಇವತ್ತು ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಸ್ಯಾಮ್ ಪಿಟ್ರೋಡವರವರ ಜೊತೆಯಲ್ಲಿ ಅವರು ಕೂಡ ಪಕ್ಷಕ್ಕೆ ಕಾಂಗ್ರೆಸ್ಗೆ ಒಳ್ಳೆಯ ಹೆಸರು ಬರಬೇಕಂತ ಹೇಳಿ ಕೇವಲ ಒಂದೇ ಒಂದು ರೂಪಾಯಿ ಪಡ್ಕೊಳ್ಳೋದ್ರ ಮುಖಾಂತರ ಈ ತಂತ್ರಜ್ಞಾನವೆಲ್ಲವನ್ನು ಕೂಡ ಭಾರತ ದೇಶಕ್ಕೆ ಪರಿಚಯಿಸಿದ್ದು ನಾವು ಯಾವತ್ತೂ ಕೂಡ ಮರೆಯೋಗಿಲ್ಲ. ಇವತ್ತು ಇಂಟರ್ನೆಟ್ ಇರ್ಬೋದು, ವಾಟ್ಸಪ್, ಫೇಸ್ಬುಕ್ಕು, ಇವತ್ತು ಯಾವುದೇ ಮಾಧ್ಯಮವನ್ನು ಎಲ್ಲವನ್ನು ಮೀರಿಸಿ ಇವತ್ತು ಸೋಷಿಯಲ್ ಮೀಡಿಯಾ ಮುಂದೆ ಬಂದಿದೆ ಅಂತ ಹೇಳಿದ್ರೆ, ಇದು ಈ ಒಂದು ಜನರಿಗೆ ಅರಿವು ಮೂಡಿಸ್ತಕ್ಕಂಥ ದೊಡ್ಡ ಕೆಲಸವನ್ನು ಮಾಡಿದಂಥ ಕೀರ್ತಿ ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ರಾಜೀವ್ ಗಾಂಧಿರವರಿಗೆ ಸಲ್ತದೆ. ನಾನು ಈ ಸಂದರ್ಭದಲ್ಲಿ ಎರಡು ವಿಚಾರಗಳನ್ನು ನೆನೆಸ್ಕೊಳ್ಳೋದಕ್ಕೆ ನಾನು ಇಷ್ಟಪಡ್ತೀನಿ. ನಾವು ಟಿ ನರಸೀಪುರದಲ್ಲಿ ಕರೆಕ್ಟಾಗಿ ಇವತ್ತಿಗೆ 33 ವರ್ಷದಲ್ಲಿ ಏನು ಪಾರ್ಲಿಮೆಂಟ್ ಚುನಾವಣೆಗಳು ನಡೀತಾ ಇತ್ತು, ಆ ಚುನಾವಣೆ ಸಂದರ್ಭದಲ್ಲಿ ಟಿ ನರಸೀಪುರದಲ್ಲಿ ಶ್ರೀನಿವಾಸ್ ಪ್ರಸಾದ್ರವರ ಅಧಿಕೃತ ಅಭ್ಯರ್ಥಿಯಾಗಿ ನಾವು ಅವರ ಊಟದ ವ್ಯವಸ್ಥೆ ಎಲ್ಲ ಕೂಡ ಮಾಡಿಕೊಂಡು ನಾವು ಕಾಯ್ತಾ ಇದ್ವಿ. ಆ ದಿನ ಇದ್ದಕ್ಕಿದ್ದಾಗೆ ರಾತ್ರಿ 9:30 10 ಗಂಟೆ ಮೇಲೆ ಶ್ರೀಪೆರಂಬದೂರಿನಲ್ಲಿ ರಾಜೀವ್ ಗಾಂಧಿರವರಿಗೆ ಅಥವಾ ರಾಜೀವ್ ಗಾಂಧಿರವರಿಗೆ ರಾಜೀವ್ ಅಂತಲೇ ಹೇಳಿದ್ದು. ಸೊ ಹಾಗಾಗಿ ಅವತ್ತಿನ ದಿನ ಕೂಡ ನಾವೆಲ್ಲರೂ ಕೂಡ ಭಾಳ ಸಕ್ರಿಯವಾಗಿ ರಾಜಕಾರಣದಲ್ಲಿ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ನಿರತರಾಗಿದ್ದಂಥ ಸಂದರ್ಭದಲ್ಲಿ ಭಾಳ ಆಘಾತವಾದಂಥ ವಿಚಾರ ಬಂದದ್ದು ನಮ್ಮೆಲ್ಲರಿಗೂ ಕೂಡ ನೋವಿನ ಸಂಗತಿ. ಸೊ ಮತ್ತು ಅವತ್ತು ಅವರು ಬಹಳ ಪ್ರಮುಖವಾದಂಥ ವಿಚಾರ ಏನಂತ ಹೇಳಿದ್ರೆ, ನಮ್ಮ ಮೈಸೂರಿನ ನಾಯಕರುಗಳ ಜೊತೆಯಲ್ಲಿ ಅವರು ಮೈಸೂರಿಗೆ ಬರಬೇಕಿದ್ರೆ ಕೆಲವು ನಾಯಕರುಗಳು ಅವರಿಗೆ ಒತ್ತಾಯವನ್ನು ಮಾಡ್ತಾರೆ. ತಮಗೆ ಪ್ರಾಣ ಬೆದರಿಕೆ ಇದೆ ಅಂತ ಹೇಳ್ತಾರೆ. ತಾವು ಈ ಸಂದರ್ಭದಲ್ಲಿ ದಕ್ಷಿಣ ಭಾರತದಲ್ಲಿ ತಾವು ಬರೋದು ಬೇಡ ಅಂತಕ್ಕಂಥ ವಿಚಾರವನ್ನು ಮುಟ್ಟಿಸಿದಾಗ ನಾನು ಎಲ್ಲ ಜನರನ್ನು ನಂಬುತ್ತೇನೆ, ನನ್ನ ಜನ ನಾನು ಏನು ಮಾಡ್ತಾಯಿದ್ದೀನಿ ಅದು ದೇಶಕ್ಕೋಸ್ಕರ ಹೊರತು ನನಗೋಸ್ಕರ ಆಗಲಿ ನನ್ನ ಕುಟುಂಬಕ್ಕೋಸ್ಕರ ಅಲ್ಲ ಅಂತಕ್ಕಂಥ ದೊಡ್ಡ ದೃಢ ನಿರ್ಧಾರವನ್ನು ಮಾಡಿ ನಾನು ಏನೇ ಮಾಡಿದ್ರೂ ಕೂಡ ನನ್ನ ದೇಶದ ಜನ ನಾನು ನಂಬ್ತೀನಿ ಅಂತ ಹೇಳ್ತಕ್ಕಂಥ ಮಾತನ್ನು ಮಾಡ್ತಾರೆ. ಆ ದಿನ ಮೈಸೂರಿನ ಟೌನ್ ಹಾಲಲ್ಲಿ ಬರ್ತಾರೆ. ಟೌನ್ ಹಾಲಲ್ಲಿ ಸಭೆ ಆಗುತ್ತೆ. ಅವರೇನೆ ಮೈಸೂರಿನ ಹೆಸರಾದಂಥ ಇಂದಿರಾ ಕೆಫೆನಲ್ಲೂ ಇವರು ಇರಬೇಕು. ಅಲ್ಲಿ ದೋಸೆ ಎಲ್ಲ ತರಿಸ್ಕೊಂಡು ತುಂಬ ಆ ದೋಸೆನ ತಿಂತಾರೆ. ನಮಗೆ ಯಾವತ್ತೂ ಕೂಡ ಅದು ಕಾಡ್ತಾನೆ ಇರುತ್ತೆ. ಅವರು ತಿಂದಂಥ ತಿಂಡಿ ನಮ್ಮ ಮೈಸೂರಿನದು ಕಡೆಯದಾಗಿತ್ತು ಅನ್ನೋದು ಒಂದು ನೋವಿನ ಸಂಗತಿ. ಸೊ ಇಂಥ ಒಂದು ಮಹಾನ್ ಪ್ರತಿಭೆ ಇವತ್ತು ಅವರು ಆ ಒಂದು 33 ವರ್ಷಗಳಿಂದ ಅವರು ಮತ್ತೆ ಅಧಿಕಾರಕ್ಕೆ ಬರ್ತಾರೆ ಅಂತಕ್ಕಂಥ ಕೂಡ ಒಂದು ನಿರೀಕ್ಷೆ ಇಡೀ ದೇಶದಲ್ಲಿ ವಿಶ್ವಾದ್ಯಂತ ಇತ್ತು. ಅವರು ಇನ್ನೊಂದು ಟರ್ಮ್ ಆಗಿದ್ರು ಕೂಡ ಈ ದೇಶದ ಪ್ರಗತಿ ಇವತ್ತು ಇವರೆಲ್ಲ ಏನು ಹೇಳ್ತಾರೆ ಅದಕ್ಕೆ, ಯಾಕೆ ಅಂತ ಹೇಳಿದ್ರೆ ಯಾವುದೇ ಕಾಂಗ್ರೆಸ್ ನಾಯಕರುಗಳು ಪ್ರತಿಯೊಂದನ್ನು ಕಾರ್ಯಕ್ರಮಗಳ ಮುಖಾಂತರ ಈ ದೇಶವನ್ನು ಅಂತಾರಾಷ್ಟ್ರೀಯ ಮಟ್ಟವನ್ನು ತಲುಪಿದ್ದಾರೆ. ಇವತ್ತು ಇಂದಿರಾ ಗಾಂಧಿರವರು ಗರೀಬಿ ಹಠ ಅನ್ನೋದ್ರ ಮುಖಾಂತರ ಇವತ್ತು 14 ಬ್ಯಾಂಕ್ಗಳ ಏನು ರಾಷ್ಟ್ರೀಕರಣ ಆಗ್ತದೆ. ರಾಷ್ಟ್ರೀಕರಣ ಆಗದಂಥ ಸಂದರ್ಭದಲ್ಲಿ ಏನು ಜನತಾ ಪಕ್ಷ BJPನಲ್ಲಿ ಹೋದಂಥ ನಾಯಕರುಗಳು ಆ ರಾಷ್ಟ್ರೀಕರಣವನ್ನು ವಿರೋಧಿಸಿದಂಥವ್ರು. ಇಂದಿರಾ ಗಾಂಧಿಯವರು ಹೇಳ್ತಾರೆ, ನಾನು ಬಡವರ ಪರ ಕೆಲಸ ಮಾಡಲೇಬೇಕಾಗ್ತದೆ ಅಂತೇಳಿ 14 ಬ್ಯಾಂಕ್ಗಳ ರಾಷ್ಟ್ರೀಕರಣವನ್ನು ಮಾಡ್ತಾರೆ. ಮತ್ತು ಮಾನ್ಯ ನರಸಿಂಹರಾವ್ರ ಕಾಲದಲ್ಲಿ ಅಲ್ಲೂ ಕೂಡ ಬಹಳ ಆರ್ಥಿಕವಾಗಿ ಬದಲಾವಣೆಗಳಾಗ್ತದೆ. ಅದಾದ ನಂತರ ನರಸಿಂಹರಾವರ ಕ್ಯಾಬಿನೆಟಲ್ಲೇ ಆರ್ಥಿಕ ಮಂತ್ರಿಗಳಾಗಿದ್ದಂಥ ಮನಮೋಹನ್ ಸಿಂಗ್ರವರ ಕೂಡ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಇಡೀ ಪ್ರಪಂಚದಲ್ಲಿ ಭಾರತ ದೇಶದ ಇವತ್ತು GDPಯನ್ನು ಮೇಲಕ್ಕೆ ತಗೊಂಡು ಹೋದವರು ಅಂತ ಹೇಳಿದ್ರೆ ಮನಮೋಹನ್ ಸಿಂಗ್ರವರು. ಮತ್ತು 70,000 ಕೋಟಿ ರೈತರಿಗೋಸ್ಕರ ಒಂದು ಕಾರ್ಯಕ್ರಮವನ್ನು ಸಾಲ ಮನ್ನಾ ಮಾಡಿದಂಥ ವಿಚಾರ ಇರ್ಬೋದು. ಸಾಕಷ್ಟು ವಿಚಾರಗಳನ್ನು ಜವಾಹರ್ಲಾಲ್ ನೆಹರೂರವರು ಕೂಡ ಈ ದೇಶಕ್ಕೆ ಕೊಟ್ಟಂಥ ಕೊಡುಗೆಗಳು ಇರ್ಬೋದು. ನಾನು ಯಾತಕ್ಕೆ ಇದೆಲ್ಲ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವ್ರು ಇವತ್ತು ಬಂದು ಏನು ಮಾಡ್ತಾ ಇದ್ದೀವಿ ಅಂತ BJPಯವರು ಹೇಳ್ತಾರೆ, ಎಲ್ಲವನ್ನು ಕೂಡ ಕಾಂಗ್ರೆಸ್ ಮೊದಲೇ ಮಾಡಿತ್ತು. ಹಾಗಾಗಿ ಜವಾಹರ್ಲಾಲ್ ನೆಹರೂರವರ ಪಂಚವಾರ್ಷಿಕ ಯೋಜನೆಗಳು ಮತ್ತು ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನ ಈ ದೇಶದ ಈ ಪ್ರಗತಿಗೆ ಕಾರಣ ಆಗಿದೆ ಅಂತಕ್ಕಂಥದ್ದನ್ನು ನಾನು ಒತ್ತಿ ಒತ್ತಿ ಹೇಳ್ತಕ್ಕಂಥ ಕೆಲಸವನ್ನು ನಾನು ಮಾಡಬೇಕಾಗ್ತದೆ. ಇಂಥ ಒಂದು ಸಂದರ್ಭದಲ್ಲಿ ಅದರಲ್ಲೂ ಕೂಡ ನಾನು ವಿಶೇಷವಾಗಿ ಹೇಳಬೇಕಂತ ಹೇಳಿದ್ರೆ, ದಲಿತರಿಗೆ ಕೊಟ್ಟಂಥ ಕಾರ್ಯಕ್ರಮಗಳನ್ನು ಯಾರೂ ಕೂಡ ಕಾಂಗ್ರೆಸ್ ಹೊರತುಪಡಿಸಿ ಯಾರೂ ಕೂಡ ಕೊಡೋದಕ್ಕಾಗಿಲ್ಲ. ಇವತ್ತು ಸಾಕಷ್ಟು ಕಡೆ ನಾನು ಭಾಷಣವನ್ನು ಮಾಡ್ತಾ ಹೇಳ್ತಿದ್ದೆ, ಏನಿವತ್ತು ರಾಹುಲ್ ಗಾಂಧಿ ಒಂದು ದೊಡ್ಡ ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದಂಥ ರಾಹುಲ್ ಗಾಂಧಿಯವರು ಜನಸಾಮಾನ್ಯರ ಬಡವರ ಮುಂದೆ ನಿಂತಂಥದ್ದು, ಮತ್ತು ಮೋದಿರವರು ಬಡ ಕುಟುಂಬದಲ್ಲಿ ಹುಟ್ಟಿದೆ, ನಾನು ಚಹಾ ಮಾರ್ತಿದ್ದೆ, ಟೀ ಮಾರ್ತಿದ್ದೆ ಅಂತ ಏನು ಹೇಳ್ತಿದ್ರು, ಅವರು ಶ್ರೀಮಂತ ವರ್ಗದ ಪರವಾಗಿ ನಿಂತಂಥದ್ದು ಒಂದು ವಿಪರ್ಯಾಸ ಮತ್ತು ದುರಂತ ಅಂತ ಹೇಳೋದಕ್ಕೆ ನಾನು ಭಾಳ ಘಂಟಾಘೋಷವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಹಾಗಾಗಿ ಯಾವುದೇ ನಾನೊಬ್ಬ SC ಕಾಂಗ್ರೆಸ್ನ ರಾಜ್ಯ ಅಧ್ಯಕ್ಷನಾಗಿ ಇದು ನಮಗೆ ಏನು ಉಳುವನ ಭೂಮಿಯ ಒಡೆಯ ಇರ್ಬೋದು, ಜೀತಮುಕ್ತ ಪದ್ಧತಿ ಇರ್ಬೋದು, ಮತ್ತು ಸಾಕಷ್ಟು ಕಾರ್ಯಕ್ರಮಗಳು ಯಾವುದೇ ಸಾಲವನ್ನು ಕಟ್ಟುವಾಗಿಲ್ಲ ಅಂತೇಳಿ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಕಾಂಗ್ರೆಸ್ ಪಕ್ಷ ಮತ್ತು ಈ ಎಲ್ಲ ನಾಯಕರುಗಳ ಒಂದು ನಾಯಕತ್ವದಲ್ಲಿ ಕೊಟ್ಟಿದೆ. ಹಾಗಾಗಿ ಈ ಕಾರ್ಯಕ್ರಮಗಳೆಲ್ಲ ಹೆಚ್ಚಿಗೆ ತಲುಪಿರ್ತಕ್ಕಂಥದ್ದು ನಮ್ಮ ಪರಿಶಿಷ್ಟ ಜಾತಿ SC STಗಳಿಗಾದ್ರಿಂದ ಅದರ ಜವಾಬ್ದಾರಿಯನ್ನು ಅರಿತು ನಾನಿವತ್ತು ರಾಹುಲ್ ಗಾಂಧಿಯವರನ್ನು ನೆನೆಸ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನು ಬೆಳಗ್ಗೆ KPCCಲಾಗುತ್ತೆ. ನಾವು ಮಧ್ಯಾಹ್ನ 3 ಗಂಟೆ 4 ಗಂಟೆಗೆ ನಮ್ಮ SC ಘಟಕದಲ್ಲಿ ಮಾಡ್ತಾಯಿದ್ದೀವಿ. ಎಲ್ಲರೂ ಕೂಡ ಅವರವರ ಬಂದು ಅವರವರ ಜವಾಬ್ದಾರಿಯನ್ನು ಮೆರೀತಾ ಇದ್ದಾರೆ. ಅವ್ರಿಗೂ ಕೂಡ ನನ್ನ SC ವಿಭಾಗದ ರಾಜ್ಯದ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ನಾನು ಅತ್ಯಂತ ಗೌರವಯುತವಾದಂಥ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು ಸರ್. Thank you.